ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ.
ಲೋಕೇಶ್ ಎಸ್ ಆರ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅದೇ ರೀತಿ ಪುತ್ತೂರು ನಗರ ಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಗೀತಾ ಲೀಲಾವತಿ ನಾಯಕ.
बोलो भारत माता की, बोलो भारत माता की।
ಐವಾನ್ ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ
ರನ್ನ ಷಡಕ್ಷರಿ ಪೊನ್ನ ಪಂಪನ ಭುವಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕುನ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನ.
ಕಾರ್ಯಕ್ರಮದಲ್ಲಿ ಪುತ್ತೂರು ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು ಕೂಡ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕೃತಜ್ಞತೆಗಳು. ಕಾರ್ಯಕ್ರಮವನ್ನು ಮುಂದುವರಿಸಿದ ದೀಪ ಪ್ರಜ್ವಲನೆಯು.
ಇದೊಂದು ವಿಶೇಷವಾದ ಇತಿಹಾಸದಲ್ಲಿ ಬರೆಯುವಂತ ಒಂದು ದಿವಸ. ಯಾಕಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಮೌಲ್ಯವನ್ನು, ಪ್ರಜಾಪ್ರಭುತ್ವದ ವಿಚಾರವನ್ನು ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ಜನರಿಗೆ ಇದರ ಅರಿವನ್ನು ಮೂಡಿಸುವಂತ ಒಂದು ವಿಚಾರವನ್ನು ಇಟ್ಕೊಂಡು, ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕದಲ್ಲಿ ಸುಮಾರು 2500 ಕಿಲೋಮೀಟರ್ನಷ್ಟು ಮಾನವ ಸರಪಳಿಯನ್ನು ಮಾಡಲಿಕ್ಕೆ ಆಯೋಜನೆಯನ್ನು ಮಾಡಿದೆ. ಇವತ್ತು ಇಡೀ ಶಾಲಾ ಮಕ್ಕಳು ಮತ್ತೆ ಸರ್ಕಾರಿ ಅಧಿಕಾರಿಗಳ ತಂಡ, ಸಾರ್ವಜನಿಕರು, ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ನಮ್ಮ ಸುಮಾರು 130 ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ಬಹುಶಃ ಇತಿಹಾಸದಲ್ಲೇ ಮೊದಲು ಕರ್ನಾಟಕದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂತಹ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು. ಇವತ್ತು ಅಧಿಕಾರಿಗಳ ಸಹಕಾರದಿಂದ, ನಮ್ಮೆಲ್ಲರ ಜನರ ಸಹಕಾರದಿಂದ ಈ ಕಾರ್ಯಕ್ರಮ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಾ ಇದೆ. ಅಬ್ರಹಾಂ ಲಿಂಕನ್ ಅವರು ಇದನ್ನು ಯಾವ ರೀತಿ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರೆ, ಜನರ ಸರ್ಕಾರ, ಜನರಿಂದ ಜನರಿಗಾಗಿ ಸರ್ಕಾರ ಇರುವಂಥದ್ದು. ಪ್ರಜಾಪ್ರಭುತ್ವ ಏನಂತ ಹೇಳಿದ್ರೆ, ನಮಗೆ ಸ್ವಾತಂತ್ರ್ಯ ಬಂದ ನಂತರ ನಮಗೆ ಎಲ್ಲ ಹಕ್ಕುಗಳು ನಮ್ಮ ಕೈಗೆ ಬಂದಿದೆ.
ನಮ್ಮ ಮಾನವರಿಗೆ ಸಿಗುವಂತ ಎಲ್ಲ ಅಧಿಕಾರಗಳು ಸಿಗಿದೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಜನರು ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಾರೆ. ಜನರು ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದ ನಂತರ ಅದನ್ನು ಯಾರು ಕೂಡ ಪ್ರಶ್ನೆ ಮಾಡುವಾಗಿಲ್ಲ. ಅವರು ಜನರ ಪರವಾಗಿ ಅಧಿಕಾರವನ್ನು ಚಲಾಯಿಸುವಂತ ಕೆಲಸವನ್ನು ಮಾಡ್ತಾರೆ. ಅದು ಜನಪರವಾಗಿ ಇರಬೇಕು ಅಂತ ಜನರ ಕಲ್ಪನೆ. ಆ ರೀತಿ ಪ್ರಜಾಪ್ರಭುತ್ವದ ಮಹತ್ವ ನಮಗೆಲ್ಲ ಹಕ್ಕಿದೆ. ಜನರಿಗೆ ನಮ್ಮ ಹಕ್ಕನ್ನು ತಿಳಿದುಕೊಳ್ಳುವಂತ ಒಂದು ದಿವಸವನ್ನು ಇಡೀ ದೇಶದಲ್ಲಿ ಇದನ್ನು ಆಚರಣೆ ಮಾಡೋದು, ಇದು ವಿಶ್ವದಲ್ಲಿ ಇದನ್ನು ಆಚರಣೆ ಮಾಡುವಂತ ಕೆಲಸ ಮಾಡ್ತೇವೆ. ನಮಗೆ ಚುನಾವಣೆಯಲ್ಲಿ ಮತ ಹಾಕುವಂತ ಹಕ್ಕಿದೆ. ಚುನಾವಣೆಯಲ್ಲಿ ಮತ ಹಾಕುವ ಹಕ್ಕು ಅಂತ ಹೇಳಿದ್ರೆ ಅದು ನನ್ನ ಪ್ರಜಾಪ್ರಭುತ್ವದ ಹಕ್ಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ನಾವು ಒಳ್ಳೆಯ ಜನರಿಗೆ ಬದಲಾಯಿಸುವಂತ ಕೆಲಸಗಳಾಗಬೇಕು. ಆ ಮುಖಾಂತರ ನಮ್ಮ ದೇಶದ ಅಭಿವೃದ್ಧಿ, ನಮ್ಮ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡುವಂತ ಕೆಲಸಗಳು ಆಗಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಮಾನವ ಸರಪಳಿಯನ್ನು ಸರ್ಕಾರ ಹಮ್ಮಿಕೊಂಡಿದೆ. ಜನರಿಗೆ ಇದರ ಅರಿವನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ನಮ್ಮ ಭಾಗದಲ್ಲೂ ಕೂಡ ಸುಮಾರು 8.5 ಕಿಲೋಮೀಟರ್ನಷ್ಟು ಮಾನವ ಸರಪಳಿ, ನಿರಂತರ ಮಾನವ ಸರಪಳಿಯನ್ನು ಮಾಡುವಂತಹ ಕೆಲಸ ಮಾಡಿದೆ. ಅನಂತರ ಕಾವುವರೆಗೆ ಕೂಡ ಇದನ್ನು ಈ ಮಾನವ ಸರಪಳಿಯನ್ನು ಮಾಡುವಂತಹ ಕೆಲಸವನ್ನು ಮಾಡಿದೆ. ಇದಕ್ಕೆ ಹಲವಾರು ಅಧಿಕಾರಿಗಳು ಸುಮಾರು 10-15 ದಿವಸದಿಂದ ಅವರು ಶ್ರಮಪಟ್ಟು, ಜೊತೆಯಲ್ಲಿ ಸಾರ್ವಜನಿಕರು ಕೂಡ ಜೊತೆಯಲ್ಲಿ ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಪ್ರಜಾಪ್ರಭುತ್ವದ ಅರಿವು ನಮಗೆಲ್ಲ ಇರುವಂತಹ ಅವಶ್ಯಕತೆ ಇದೆ. ಸರ್ಕಾರ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಸರ್ಕಾರಕ್ಕೂ ಕೂಡ ಅಭಿನಂದನೆಯನ್ನು ಹೇಳುತ್ತಾ, ಇದರ ಎಲ್ಲ ವಿಚಾರಗಳನ್ನು, ಈ ಪ್ರಜಾಪ್ರಭುತ್ವದ ವಿಚಾರಗಳನ್ನು ಎಲ್ಲರೂ ನಾವು ಅರಿತುಕೊಳ್ಳುವಂತಹ ಅವಶ್ಯಕತೆ ಇದೆ ಅನ್ನೋ ವಿಚಾರವನ್ನು ನಿಮಗೆ ತಿಳಿಸುತ್ತಾ ಎಲ್ರಿಗೂ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಭಾರತ ಮಾತೆಗೆ ಜಯವಾಗಲಿ. ಅದರ ಅರ್ಥ, ಭಾರತ ಮಾತೆ ಇದ್ರೆ ನಾವೆಲ್ಲರೂ ಇರ್ತೇವೆ. ಭಾರತದ ಭೂಮಿ ನಮ್ಮ ಭೂಮಿ, ಅದು ಪುಣ್ಯ ಭೂಮಿ. ಭಾರತದ ಭೂಮಿಯ ಎಲ್ಲ ಹಕ್ಕುಗಳನ್ನು ಉಳ್ಳವರು ನಾವು. ಭಾರತವನ್ನು ಸ್ವತಂತ್ರವಾಗಿ ಆಳ್ವಿಕೆ ಮಾಡುವಂತಹ ಪ್ರತಿಜ್ಞೆಯನ್ನ ಮಾಡಿದವರು ನಾವು. ನಾವೇ ನಮ್ಮನ್ನ ಆಳ್ಲಿಕ್ಕೆ ಸಂವಿಧಾನವನ್ನ ರಚನೆ ಮಾಡಿ ಆ ಸಂವಿಧಾನವನ್ನು ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಅಂತ ಹೇಳ್ತೇವೆ. ಆ ಮಕ್ಕಳೆಲ್ಲ ಇವತ್ತು ರಸ್ತೆಯಲ್ಲಿ ನಿಂತ್ಕೊಂಡು ಕೈ ಕೈ ಹಿಡಿದು ನಾವು ಭಾರತ ದೇಶದ ಸಂವಿಧಾನವನ್ನ ಗೌರವಿಸ್ತೇವೆ, ಭಾರತ ಸಂವಿಧಾನವೇ ನಮ್ಮ ಉಸಿರು ಅಂತ ಹೇಳುವ ರೀತಿಯಲ್ಲಿ ಇವತ್ತು ಮಾರ್ಗದ ಬದಿಯಲ್ಲಿ ನಿಂತುಕೊಂಡು ಎಲ್ಲರೂ ನಾವು ಸೇರಿ ದೇಶದ ಸಂವಿಧಾನವನ್ನ ಗೌರವಿಸ್ತಾ ಇದ್ದೇವೆ. ಚಾಮರಾಜನಗರದಿಂದ ಬೀದರ್ವರೆಗೆ, ಬೀದರ್ನಿಂದ ಚಾಮರಾಜ ನಗರವರೆಗೆ 2500 ಕಿಲೋಮೀಟರ್ ಒಂದು ಕೈಯನ್ನು ಕೈಗೆ ಹಿಡಿದು ಈ ಒಂದು ಪ್ರಜಾಪ್ರಭುತ್ವ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥದ್ದು ನಮಗೆ, ನನಗೆ, ashok raiಗಳಿಗೆ ಮತ್ತು ಇಲ್ಲಿದ್ದವರೆಲ್ಲ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇದುವರೆಗೂ ಆಗಿಲ್ಲ, ಈ ಚಿಂತನೆಯೇ ಬರಲಿಲ್ಲ. ಆದರೆ ಪ್ರಥಮ ಬಾರಿಗೆ ಈ ಚಿಂತನೆ ಕರ್ನಾಟಕ ಸರ್ಕಾರಕ್ಕೆ ಬಂದಿದೆ. ಈ ಚಿಂತನೆ ಮುಂದುವರಿಯಲಿ. ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು. ದೇಶವನ್ನ ಗೌರವಿಸೋಣ, ಎಲ್ಲ ಧರ್ಮಗಳನ್ನ ಗೌರವಿಸೋಣ, ಅಣ್ಣ ತಮ್ಮಂದಿರಂತೆ ಭಾರತ ದೇಶದಲ್ಲಿ ಬಾಳೋಣ. ಅನೇಕ ವೈವಿಧ್ಯತೆ, ಅನೇಕ ಭಾಷೆಗಳು, ಅನೇಕ ತರದ ವೈವಿಧ್ಯತೆಗಳು ಇದ್ರೂ ಕೂಡ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಭಾರತೀಯರು. ಭಾರತೀಯರು ಅಂದ್ರೆ ಮಾತ್ರ ನಮ್ಗೆ ರಕ್ಷಣೆ ಸಿಗತ್ತೆ. ನಮ್ಮ ಊರಿನಲ್ಲಿ ನಾವು ಈ ಭಾಗದವರು, ಪುತ್ತೂರಿನವರು, ರಾಜ್ಯಕ್ಕೆ ಹೋದರೆ ರಾಜ್ಯದವರು, ಡೆಲ್ಲಿಗೆ ಹೋದರೆ ಭಾರತೀಯರು, ವಿದೇಶಕ್ಕೆ ಹೋದರೆ we are Indian, ನಾವು ಭಾರತ ದೇಶದವರು ಅಂತ ಗೌರವದಿಂದ ಹೇಳಲಿಕ್ಕೆ ಆಗ್ತದೆ. ಇವತ್ತು ನಾನು ಅಭಿನಂದಿಸಬೇಕು ನನ್ನ ಮಿತ್ರರಾದ ಅಶೋಕ್ ಕುಮಾರ್ ರೈ ಅವರು ಸ್ವತಃ ಇಂಟ್ರೆಸ್ಟ್ ತಗೊಂಡು ಅವರ ಕ್ಷೇತ್ರಕ್ಕೆ ಬರ್ತಕ್ಕಂಥ 8.5 ಕಿಲೋಮೀಟರ್ ಉದ್ದಕ್ಕೆ ಈ ಒಂದು ಸಂವಿಧಾನದ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಅವರು ಬಹಳ ಚೆನ್ನಾಗಿ ಅಧಿಕಾರಿಗಳ ಸಹಾಯದೊಂದಿಗೆ, ಮಕ್ಕಳ ಸಹಾಯದೊಂದಿಗೆ, ಸಾರ್ವಜನಿಕರೊಂದಿಗೆ ಸಂಘಟಿಸಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಎಸಿ ಅವರಿಗೆ, ತಹಸೀಲ್ದಾರ್ ಅವರಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ ಮತ್ತೊಮ್ಮೆ ಅಭಿನಂದಿಸಿ ಮತ್ತೊಮ್ಮೆ ನಾನು ಹೇಳ್ತೇನೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. Thank you.
ಕೃತಜ್ಞತೆ ಶಿಕ್ಷಕರಿಗೆ.
कंधों से मिलते हैं कंधे, कदमों से कदम मिलते हैं, हम चलते हैं जब ऐसे तो दिल दुश्मन के हिलते हैं। अब जो भी हो शोला बन के पत्थर है पिघलाना, अब जो भी हो बादल बन के पर्वत, इतनी तो हमें ताकत है, हम सरहदों के वास्ते लोहे की एक दीवार है, हम दुश्मनों के वास्ते होशियार तैयार है। अब
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ 1999ನೆಯ ಇಸವಿಯ ನವೆಂಬರ್ ತಿಂಗಳ 28ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ, ಕರ್ನಾಟಕ ಜೈ, ಭಾರತ್.
ಎಸ್, ಎರಡು ಸರಿಸಿಕೊಂಡು ನಿಂತ್ಕೊಳ್ಬೇಕು ದಯವಿಟ್ಟು.
बोलो भारत माता की, बोलो भारत माता की, ಕರ್ನಾಟಕ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ಅಧಿಕೃತವಾದಂತಹ ಚಾಲನೆಯನ್ನ ನೀಡುತ್ತಾರೆ. ಚಾಲನೆಯನ್ನ ಕೊಟ್ಟ ನಂತರ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಕೋಡಿಪಾಡಿಯವರು, ಶ್ರೀ ಐವಾನ್ ಡಿಸೋಜ ಮಾನ್ಯ ಬೈಕ್ ರ್ಯಾಲಿಗೆ ಚಾಲನೆಯನ್ನ ಕೊಟ್ಟ ಬಳಿಕ ವಿಶೇಷವಾಗಿ 57 ನಿಮಿಷಕ್ಕೆ ಸರಿಯಾಗಿ, 9 ಗಂಟೆ 57 ನಿಮಿಷಕ್ಕೆ ಸರಿಯಾಗಿ ಬೀದರಿನಿಂದ ಚಾಮರಾಜದ ಎಲ್ಲೂ ಒಂದು ಕಡೆ ಬ್ರೇಕ್ ಆಗದ ರೀತಿಯಲ್ಲಿ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ 2500 ಕಿಲೋಮೀಟರ್ ಉದ್ದದ ಮಾನವ ಸರಪಳಿ. ಎಸ್, ಯಾರೆಲ್ಲ ವಾಹನದಲ್ಲಿ ಇವತ್ತು ಬಂದಿದ್ದೀರಿ, ನೀವು ಸಂಖ್ಯೆಗೆ ತೆರಳಬೇಕು. ಎಲ್ಲ ಅಧಿಕಾರಿಗಳು ಕೂಡ ತಮ್ಮ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಪೋಯ್ ಪೋಯ್ ಎಂದ ಉಂಬೋಪುಂಡು ಬಲೆ ಬೊಕ ಒಂದು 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 ಉಂತಲೆ ಉಂತಲೆ ಅಣ್ಣ ಉಂತಲೆ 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 ಉಂತಲೆ. ಸರ್.
बोलो भारत माता की।
ಬಾವುಟ.
बोलो भारत माता की, बोलो भारत माता की, बोलो भारत.
माता की जय।
ಹಾ, ಪೋಯ್.
ಪೋಯ್ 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 ಪೋಯ್. ದಿಕ್ಕಿಯರ. ಸ್ಲೋ.
ಸರಿ ಸರಿ. ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲ ಅಧಿಕಾರಿ ವೃಂದದವರಿಗೆ, ನಮ್ಮ ಎ ಸಿ ಅವರು ಆಗಿರ್ಬೋದು, ಬಿ ಒ ಅವರು, ಇ ಒ ಅವರು, ಕಮಿಷನರು ಮತ್ತು ತಹಸೀಲ್ದಾರರು, ಎಲ್ರಿಗೂ ಅನಂತ ಅನಂತ, ಎ ಸಿ ಅವರಿಗೆ ಅದು ಮುಖ್ಯವಾಗಿ ಟೀಮ್ ಲೀಡರ್, ಎಲ್ಲ ಅನಂತ ಅನಂತ ಧನ್ಯವಾದಗಳು. ಯಾಕಂದರೆ ಬಹುಶಃ ಕರ್ನಾಟಕದಲ್ಲಿ ಪುತ್ತೂರೇ ಅತಿ ಹೆಚ್ಚಿನ ಮಕ್ಕಳನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ಅನೇಕದ ಕೊಂಡಿಯಾಗಿದೆ. ನಾವಿಲ್ಲಿ ಬರುವಾಗ ಸ್ವಲ್ಪ ಮಧ್ಯದಲ್ಲಿ ಟೈಮ್ ಮುಗ್ದಿದೆ, 10 ಗಂಟೆ ನಂತರ ಅದು ಇದಾದ್ರಿಂದ ಇದಾಗಿದ್ದಾರೆ, ಡಿಸ್ಪರ್ಸ್ ಆಗಿದ್ದಾರೆ. ಬಟ್ ನಮಗೆ ಗೊತ್ತಿರುವ ಮಾಹಿತಿ ಪ್ರಕಾರ ಪುತ್ತೂರಿನಲ್ಲಿ ಒಂದು ಇತಿಹಾಸ ಸೃಷ್ಟಿಯಾಗಿದೆ. ಸಾಯಂಕಾಲ ಆಗುವಾಗ ನಮಗೆ ಅದರ ಮಾಹಿತಿಗಳು ಸಿಗ್ತದೆ. ಎಲ್ರಿಗೂ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಪ್ರಜಾಪ್ರಭುತ್ವದ ಮಹತ್ವವನ್ನು ತಿಳಿಸುವಂಥ ಕೆಲಸ ಪುತ್ತೂರಿನಲ್ಲಿ ಆಗಿದೆ.
बोलो भारत माता के, बोलो भारत माता के. भारत माता के, बोलो भारत माता के.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.